ಜಗತ್ತಿನ ಪ್ರಜಾಪ್ರಭುತ್ವದ ರೂವಾರಿ ಹಾಗೂ ಸಾಮಾಜಿಕ ಸಮಾನತೆಯ ಹರಿಕಾರ ಹಾಗೂ ವಚನಗಳ ಮೂಲಕ ಕಾಯಕದಲ್ಲಿ ಕೈಲಾಸವನ್ನು ತೋರಿಸಿದಂಥ ಕಂಡಂಥ ಬಸವಣ್ಣನವರ ಜಯಂತಿ ಇವತ್ತು. ಬಸವ ಜಯಂತಿಯ ಶುಭಾಶಯವನ್ನು ಎಲ್ಲರಿಗೂ ಕೋರ್ತೀನಿ. ಈ ಸಾಮಾಜಿಕ ಸಮಾನತೆ ಮತ್ತು ಆ ರೀತಿಯ ಬಸವಣ್ಣನವರ ಕಲ್ಪನೆಯ ಸಮಾಜ ನಿರ್ಮಾಣ ಆಗಲಿಕ್ಕೆ ಆ ರೀತಿಯ ಆಡಳಿತ ಬರಲಿ ಅಂತ ನಾನು ಹಾರೈಸ್ತೀನಿ. ಇದು ಇತ್ತೀಚೆಗೇನೋ ವರದಿ ಬಂದಿದೆ, ಡೆಮೋಗ್ರಫಿ ಚೇಂಜ್. ಇದನ್ನು ಸಮಾಜ ಮತ್ತು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅನ್ನುವಂಥದ್ದಷ್ಟೇ ನನ್ನ ಆಸೆ. ಯಾಕಂದರೆ ಎಲ್ಲ ಮಾಧ್ಯಮದಲ್ಲಿ, ಎಲ್ಲ ಪತ್ರಿಕೆಯಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂದು, ಯಾಕಂದರೆ ವರದಿ ನನ್ನ ಕೈಗೆ ಸಿಕ್ಕಿಲ್ಲ. ಆ ವರದಿ ಆಧಾರದ ಮೇಲೆ, ಮಾಧ್ಯಮದ ವರದಿ ಆಧಾರದ ಮೇಲೆ ಇದು ಭಾಳ ಆತಂಕಕಾರಿಯಾಗಿದೆ. ಇದರ ಬಗ್ಗೆ ಸಮಾಜ ಮತ್ತು ಮುಂಬರುವಂಥ ಸರ್ಕಾರ, ರಾಜ್ಯ ಸರ್ಕಾರಗಳು ಸಹಿತ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ಇದರ ಬಗ್ಗೆ ಪರ್ಯಾಯ ಕ್ರಮಗಳ ಬಗ್ಗೆ ಯೋಚಿಸಬೇಕು.
ಕಾರಣ ಏನೇನು ಏನಂತ ಇರ್ಬೋದು, ಮೂಲ ಕಾರಣಗಳು ಏನಿರ್ಬೋದು ಸರ್ ಈ ರೀತಿ?
ಅಲ್ಲ, ಈಗ ಅದನ್ನು ಇಮ್ಮಿಡಿಯೇಟಾಗಿ ಯಾವುದೋ ಹಂಗೆ ಹೇಳೋದು ಕಷ್ಟ. ಅದರ ಬಗ್ಗೆ ಸಂಪೂರ್ಣವಾದಂಥ ಅಧ್ಯಯನ ಆಗಬೇಕು ಮತ್ತು ವರದಿಯ ಸಾರಾಂಶವನ್ನು ನೋಡಬೇಕು. ಅದಾದ ನಂತರ ಡಿಟೇಲಾಗಿ ಕೊಡ್ತೇನೆ. ಆದರೆ ಪತ್ರಿಕೆಯಲ್ಲಿ ಡಿಟೇಲಾಗಿ ವರದಿಯಾಗಿರೋ ಪ್ರಕಾರ ಅತ್ಯಂತ ಆತಂಕಕಾರಿಯಾಗಿದೆ. ಯಾವ ದಿವಸ ದೇಶದಲ್ಲಿ ಹಿಂದೂಗಳ ಜನಸಂಖ್ಯೆ ಕಮ್ಮಿ ಆಗುತ್ತೆ, ಅವತ್ತು ಡೆಮೋಗ್ರಫಿ ಚೇಂಜ್ ಆಗುತ್ತೆ, ಅವತ್ತು ದೇಶದಲ್ಲಿ ಸೆಕ್ಯುಲರ್ ಅನ್ನೋ ದೇಶ ಉಳಿಯೋದಿಲ್ಲ. ಇದು ಜಗತ್ತಿನಲ್ಲಿ ಏಕೈಕ ಪಕ್ಕಾ ಸೆಕ್ಯುಲರ್ ದೇಶ ಅಂದರೆ ಭಾರತ. ಅದು ಸೆಕ್ಯುಲರ್ ನಮ್ಮ ದೇಶದ, ನಮ್ಮ ಜನರ ಒಂದು ಸ್ವಭಾವದಲ್ಲಿದೆ, ರಕ್ತದಲ್ಲಿದೆ. ಯಾಕೆ ಅಂತಂದರೆ ನಾವು ವಿವಿಧ ದೇವಾನ್ ದೇವತೆಗಳನ್ನು ಪೂಜಿಸೋರು. ಯಾರು ಪೂಜಿಸೋದಿಲ್ಲ ಅವರು ದೇವರಂದಂಥ ದೇಶ ಇದೆ, ಅವ್ರನ್ನೂ ಋಷಿ ಅಂದಂಥ ದೇಶ ಇದೆ. ಹಾಗಾಗಿ ವಿವಿಧತೆ ಮತ್ತು ಬೇರೆ ಬೇರೆ ಆಚರಣೆಗಳನ್ನು ಮಾಡಲಿಕ್ಕೆ, ಪೂಜಾ ಪದ್ಧತಿಗಳನ್ನು ಅನುಸರಿಸಲಿಕ್ಕೆ ಸ್ವತಂತ್ರವನ್ನು ಕೊಟ್ಟಂಥ ಬಹುತೇಕ ಜಗತ್ತಿನ ಏಕೈಕ ಧರ್ಮ, ಏಕೈಕ ಸಂಸ್ಕೃತಿ, ಏಕೈಕ ದೇಶ ಅಂದರೆ ಅದು ಭಾರತ. ಹಾಗಾಗಿನೇ ಈ ದೇಶದೊಳಗೆ ಯಾರು ಬಂದರೂ ಅವರ ವಿಚಾರವನ್ನು ಕೇಳಿದ್ದೀವಿ. ಅವ್ರ ವಿಚಾರಕ್ಕೆ ನಮಗೆ ಮಾನ್ಯತೆ ಇರಲಿಲ್ಲ ಅಂದರೆ ಗೌರವವನ್ನು ಕೊಟ್ಟಿದ್ದೀವಿ, ಮಾನ್ಯತೆ ಇರಲಿಲ್ಲ ಅಂದರೂ ಕೊಟ್ಟಿದ್ದೀವಿ, ಮಾನ್ಯತೆ ಇದ್ದರೂ ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮ ಈ ಜೀವನ ಪದ್ಧತಿ, ಹಿಂದೂ ಜೀವನ ಪದ್ಧತಿ ಮುಂದುವರಿಬೇಕಂದ್ರೆ ನಾವು ಇದರ ಬಗ್ಗೆ ಗಂಭೀರವಾಗಿ ವಿಚಾರ.
ಸರಿ.